ಇದು ಆಹಾರ ಸಚಿವರು ನೋಡಲೇಬೇಕಾದಂತಹ ಸ್ಟೋರಿ. ಬಡವರಿಗೆ ಬಡವರು ಪಡೆದುಕೊಳ್ಬೇಕಾದಂತಹ ಅಕ್ಕಿ ಅನ್ನೋದು ಮತ್ಯಾರದ್ದೋ ಪಾಲಾಗ್ತಾ ಇದೆ. ರೇಷನ್ ಅಂಗಡಿಯಲ್ಲಿ ರಾಜಾರೋಷವಾಗಿ ಸುಲಿಗೆ ನಡೀತಾ ಇದೆ. ಕೋಟಿ ಖರ್ಚು ಮಾಡಿ ಸರ್ಕಾರದಿಂದ ಪಡಿತರ ಚೀಟಿ ಮಂಜೂರಾಗಿದೆ. ಆದರೆ ರೇಷನ್ ಅಂಗಡಿಯಲ್ಲಿ ರಾಜಾರೋಷವಾಗಿ ಸುಲಿಗೆ ಅನ್ನೋದು ನಡೀತಾ ಇದೆ. ರಾಯಚೂರಿನ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಬಳಿ ನಡೆದಿರುವಂತಹ ಘಟನೆಯನ್ನ ನೋಡ್ತಾ ಹೋಗೋಣ. ಯಾಕೆ ಆಹಾರ ಸಚಿವರು ಈ ಸುದ್ದಿಯನ್ನು ನೋಡಬೇಕು ಅನ್ನೋದಕ್ಕೆ ಕೂಲಂಕುಷವಾಗಿ ಮಾಹಿತಿಯನ್ನ ನೋಡೋಣ. ನೋಡಿ, ರೇಷನ್ ಅಂಗಡಿಯಲ್ಲಿ ರಾಜಾರೋಷವಾಗಿ ಸುಲಿಗೆ ಅನ್ನೋದು ಯಾವ ರೀತಿ ನಡೆಯುತ್ತೆ ಅನ್ನೋದಕ್ಕೆ ರಾಯಚೂರಿನ ಲಿಂಗಸ್ಗೂರು ತಾಲೂಕಿನ ಹಟ್ಟಿಯೇ ಒಂದು ಪ್ರತ್ಯಕ್ಷ ನಿದರ್ಶನ. ತೂಕ ಇಲ್ಲ, ಅಳತೆ ಇಲ್ಲ, ನಲವತ್ತು ರೂಪಾಯಿ ಕೊಟ್ಟರೆ ಮಾತ್ರ ಇಲ್ಲಿ ಅಕ್ಕಿ ಸಿಗುತ್ತೆ. ಇದೇನಾ ನ್ಯಾಯ ಬೆಲೆ ಅಂಗಡಿ ನಡೆದುಕೊಳ್ಳುವಂಥ ರೀತಿ? ನೀವು Zee Kannada News ನ ಎಕ್ಸ್ಕ್ಲೂಸಿವ್ ಫುಟೇಜಲ್ಲಿ ಗಮನಿಸ್ತಾ ಇದ್ದೀರಿ. ಇದು ಬಡವರ ಅಕ್ಕಿ, ಪಡಿತರ ಅಕ್ಕಿ, ಬಡವರಿಗೆ ತಲುಪಬೇಕಾದಂತಹ ಅಕ್ಕಿ. ಆದರೆ ಇಲ್ಲಿ ನಲವತ್ತು ರೂಪಾಯಿ ಕೊಟ್ಟರೆ ಮಾತ್ರ ಅಕ್ಕಿ ಸಿಗುತ್ತೆ ಅನ್ನುವಂತಹ ಅಲಿಖಿತ ನಿಯಮ ಇದೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಜನರಿಂದ ಸುಲಿಗೆ ಕಾರ್ಯ ನಡೀತಾ ಇದೆ. ಬಸವರಾಜ್ ನ್ಯಾಯಬೆಲೆ ಅಂಗಡಿಯಲ್ಲಿ ಮಾಲೀಕರ ದರ್ಪ ಅನ್ನೋದು ಹೆಚ್ಚಾಗಿದೆ. ಯಾವ ಅಂಜಿಕೆನೂ ಇಲ್ಲ. ಆದರೆ ಇದೆಲ್ಲ ವಿಷಯ ಗೊತ್ತಿದ್ರು ಕೂಡ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಯಾಕೆ ಅನ್ನೋದೇ ಸದ್ಯದ ಪ್ರಶ್ನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.